ಯಾರು ಈ ವಿಡಿಯೋಗಳನ್ನ ಮಾಡಿದ್ರು, ಯಾರು ಇದನ್ನ ಹೊರಗಡೆ ಲೀಕ್ ಮಾಡಿದ್ರು, ಇದರ ಹಿಂದೆ ಯಾರಿದ್ದಾರೆ, ಯಾವ ಪಕ್ಷಕ್ಕೆ ಇದರ ಲಾಭ ಸಿಕ್ಕುತ್ತೆ ಅನ್ನೋದು ಚರ್ಚೆ ವಿಚಾರನ ಖಂಡಿತವಾಗಿ ಅಲ್ಲ. ನೊಂದ ಹೆಣ್ಣು ಮಕ್ಕಳ ಬದುಕನ್ನ ತಮ್ಮ ರಾಜಕೀಯದ ಆಟದ ದಾಳಗಳನ್ನಾಗಿ, ಈ ಚದುರಂಗದ ಪಗಡಗಳನ್ನಾಗಿ ಮಾಡೋದನ್ನ ನಿಲ್ಲಿಸಿ ಈ ನೊಂದ ಹೆಣ್ಣು ಮಕ್ಕಳಿಗೆ ಇವತ್ತು ನ್ಯಾಯ ಒದಗಿಸೋದಕ್ಕೆ ಮಾಡಬೇಕಾಗಿರುವಂತ ಕೆಲಸ ಏನು ಅನ್ನೋದ್ರ ಬಗ್ಗೆ ಕಿಂಚಿತ್ತಾದ್ರೂ ಯೋಚನೆ ಮಾಡೋದಕ್ಕೆ ಯಾಕೆ ನಮ್ಮ ರಾಜಕೀಯ ವ್ಯವಸ್ಥೆಗೆ ಸಾಧ್ಯ ಆಗ್ತಾ ಇಲ್ಲ? ಬೇರೆ ಬೇರೆ ಹತ್ತಾರು ಕಾರಣಗಳಿಗಾಗಿ ಜಗತ್ತಿನಲ್ಲಿ ಖ್ಯಾತಿ ಗಳಿಸಬಹುದಾಗಿದ್ದಂಥ ನಮ್ಮ ರಾಜ್ಯ ಇವತ್ತು ಇಡೀ ಪ್ರಪಂಚದ ಮುಂದೆ ತಲೆ ತಗ್ಗಿಸಿ ನಿಲ್ಲಬೇಕಾದಂಥ ರೀತಿಯ ಒಂದು ಬಹಳ ಗಂಭೀರವಾದಂಥ ಮಹಿಳೆಯರ ಮೇಲಿನ ಲೈಂಗಿಕ ಹಿಂಸಾಕಾಂಡದ ಪ್ರಕರಣವೊಂದು ಹಾಸನದಲ್ಲಿ ನಡೆದು ನಮ್ಮೆಲ್ಲರನ್ನ ಆತಂಕಕ್ಕೀಡು ಮಾಡಿದೆ. ಎರಡು ಸಾವಿರದ ಎಂಟುನೂರಕ್ಕಿಂತ ಹೆಚ್ಚು ಜನ ಹೆಣ್ಣು ಮಕ್ಕಳನ್ನ ಅವರ ಅಸಹಾಯಕತೆಯ ಕಾರಣಕ್ಕಾಗಿ ಮತ್ತು ತನ್ನ ಅಧಿಕಾರ ಬಲ, ಹಣಬಲ ಮತ್ತು ಜಾತಿ ಬಲದ ಕಾರಣಕ್ಕಾಗಿ ದುರುಪಯೋಗ ಮಾಡಿಕೊಂಡಂಥ, ಅವರ ಮೇಲೆ ವಿಕೃತವಾದಂಥ ಲೈಂಗಿಕ ಹಿಂಸಾಚಾರವನ್ನು ನಡೆಸಿದಂಥ ವ್ಯಕ್ತಿ ಇವತ್ತಿನ ತನಕ ಬಂಧನ ಆಗದೇನೆ ವಿದೇಶದಲ್ಲಿ ಆರಾಮಾಗಿ ತಲೆಮರೆಸ್ಕೊಂಡು ತಿರುಗಾಡ್ತಾ ಇರುವಂಥದ್ದು. ಆ ಸಾಕ್ಷಿಗಳಲ್ಲಿ ಒಬ್ಬರನ್ನ ಕಿಡ್ನಾಪ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು ಅನ್ನುವಂಥ ರೀತಿಯಲ್ಲಿ ಆರೋಪಕ್ಕೊಳಗಾಗಿ ಬಂಧನಕ್ಕೊಳಗಾಗಿದ್ದ ಈ ಅಪರಾಧಿ ಅಥವಾ ಆರೋಪಿ ತಂದೆ ಎಚ್ ಡಿ ರೇವಣ್ಣ ಜಾಮೀನು ಪಡೆದು ಅವರೂ ಕೂಡ ಹೊರಗಡೆ ಬಂದಿರುವಂಥದ್ದು. ಮತ್ತು ಒಟ್ಟು ಈ ಪ್ರಕರಣದ ಸುತ್ತಮುತ್ತಲಿನ ಇಡೀ ಚರ್ಚೆಯನ್ನ ಎಲ್ಲ ರಾಜಕೀಯ ಪಕ್ಷಗಳ ರಾಜಕಾರಣಿಗಳು ಸೇರಿ ಇಡೀ ಚರ್ಚೆಯನ್ನ ಅತ್ಯಂತ ವ್ಯಕ್ತಿಗತವಾದಂಥ ನೆಲೆಗೆ ತೆಗೆದುಕೊಂಡು ಹೋಗಿ ಹೆಣ್ಣು ಮಕ್ಕಳ ಬದುಕು ಮತ್ತು ಅವರ ಸಂಕಟಗಳನ್ನ ಸಂಪೂರ್ಣವಾಗಿ ತೆರೆಮರೆಗೆ ಸರಿಸ್ತಾ ಇರುವಂಥದ್ದು ಬಹಳ ಆಘಾತಕಾರಿಯಾದಂಥ ವಿಚಾರಗಳಾಗಿದ್ದಾವೆ. ಇಲ್ಲಿ ಯಾರು ಈ ವಿಡಿಯೋಗಳನ್ನ ಮಾಡಿದ್ರು, ಯಾರು ಇದನ್ನ ಹೊರಗಡೆ ಲೀಕ್ ಮಾಡಿದ್ರು, ಇದರ ಹಿಂದೆ ಯಾರಿದ್ದಾರೆ, ಯಾವ ಪಕ್ಷಕ್ಕೆ ಇದರ ಲಾಭ ಸಿಕ್ಕುತ್ತೆ ಅನ್ನೋದು ಚರ್ಚೆ ವಿಚಾರನ ಖಂಡಿತವಾಗಿ ಅಲ್ಲ. ಈ ಎಲ್ಲ ವಿಚಾರಗಳನ್ನ ಪಕ್ಕಕ್ಕಿಟ್ಟು ನೊಂದ ಹೆಣ್ಣು ಮಕ್ಕಳ ಬದುಕನ್ನ ತಮ್ಮ ರಾಜಕೀಯದ ಆಟದ ದಾಳಗಳನ್ನಾಗಿ, ಈ ಚದುರಂಗದ ಪಗಡಗಳನ್ನಾಗಿ ಮಾಡೋದನ್ನ ನಿಲ್ಲಿಸಿ ಈ ನೊಂದ ಹೆಣ್ಣು ಮಕ್ಕಳಿಗೆ ಇವತ್ತು ನ್ಯಾಯ ಒದಗಿಸೋದಕ್ಕೆ ಮಾಡಬೇಕಾಗಿರುವಂಥ ಕೆಲಸ ಏನು ಅನ್ನೋದ್ರ ಬಗ್ಗೆ ಕಿಂಚಿತ್ತಾದ್ರೂ ಯೋಚನೆ ಮಾಡೋದಕ್ಕೆ ಯಾಕೆ ನಮ್ಮ ರಾಜಕೀಯ ವ್ಯವಸ್ಥೆಗೆ ಸಾಧ್ಯ ಆಗ್ತಾ ಇಲ್ಲ? ಯಾಕೆ ಇಂತಹ ಕೀಳು ಮಟ್ಟದ ಪ್ರಚಾರದ ಮತ್ತು ರಾಜಕಾರಣದ ತಂತ್ರಗಳ ಮೂಲಕ ಜನರ ಮನಸ್ಸನ್ನು ಕೂಡ ಕೆಡಿಸ್ತಾ, ಜನರನ್ನು ಕೂಡ ತಪ್ಪು ದಿಕ್ಕಿನಲ್ಲಿ ಪ್ರೇರೇಪಿಸ್ತಾ ಇರತಕ್ಕಂಥ ಕೆಲಸಗಳನ್ನ ಯಾಕೆ ಇವತ್ತು ಈ ವ್ಯವಸ್ಥೆ ಮಾಡ್ತಾ ಇದೆ ಅನ್ನುವಂಥ ಪ್ರಶ್ನೆಯನ್ನ ಈ ನಾಡಿನ ಪ್ರಜ್ಞಾವಂತ ನಾಗರಿಕರಾದ ನಾವೆಲ್ಲರೂ ಎತ್ತಲೇಬೇಕಾಗಿದೆ. ಅದೇ ಸಂದರ್ಭದಲ್ಲಿ ಇಂತಹ ಒಬ್ಬ ಅಪರಾಧಿಗೆ ಡಿಪ್ಲೊಮೆಟ್ ಪಾಸ್ಪೋರ್ಟ್ ಅನ್ನು ಒದಗಿಸೋದ್ರ ಮೂಲಕ, ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನು ಒದಗಿಸಿ ಆತನಿಗೆ ವಿದೇಶಕ್ಕೆ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಆ ನಂತರದಲ್ಲೂ ಆತನ ರಕ್ಷಣೆ ಮಾಡುವಂತ ದರ್ದು ಕೇಂದ್ರ ಸರ್ಕಾರಕ್ಕೆ ಏನಿದೆ? ಯಾಕೆ ಹೆಣ್ಣು ಮಕ್ಕಳ ಕುರಿತಾಗಿ ದೊಡ್ಡ ದೊಡ್ಡ ಘೋಷಣೆಗಳನ್ನ ಕೊಡುವಂತ ಈ ಕೇಂದ್ರದಲ್ಲಿ ಆಳ್ತಾ ಇರ್ತಕ್ಕಂಥ ಪಕ್ಷ ಇಂಥ ಒಂದು ಘೋರ ಅಪರಾಧ ಮಾಡದಂಥ ಅಪರಾಧಿಯನ್ನ ಈ ಕೂಡಲೇ ವಾಪಸ್ ಕರೆಸಿ ಯಾಕೆ ಕಾನೂನಿನ ತನಿಖೆಗೆ ಒಪ್ಪಿಸ್ತಾ ಇಲ್ಲ ಅನ್ನುವಂಥದ್ರ ಬಗ್ಗೆನೂ ನಾವು ಕಟುವಾದಂಥ ವಿಮರ್ಶೆಯನ್ನ, ಟೀಕೆಯನ್ನ ಮತ್ತು ಆಗ್ರಹವನ್ನ ಮಾಡಬೇಕಾದಂಥ ಅಗತ್ಯ ಇದೆ. ಈ ಕಾರಣಕ್ಕಾಗಿ ಕರ್ನಾಟಕದ ಎಲ್ಲ ಮಹಿಳಾ ಸಂಘಟನೆಗಳು, ಮಾನವ ಹಕ್ಕು ಸಂಘಟನೆಗಳು, ರೈತ, ದಲಿತ, ವಿದ್ಯಾರ್ಥಿ, ಲೈಂಗಿಕ ಅಲ್ಪಸಂಖ್ಯಾತರ ಸಂಘಟನೆಗಳು ಮತ್ತು ಎಲ್ಲ ಬಗೆಯ ಜನತಾಂತ್ರಿಕ ಸಂಘಟನೆಗಳು ಒಗ್ಗೂಡಿ ಇದೇ ಮೇ ಮೂವತ್ತನೇ ತಾರೀಕು ಹಾಸನದ ಕಡೆಗೆ ನಮ್ಮ ನಡಿಗೆ ಅನ್ನುವಂಥ ಹಾಸನ ಚಲೋ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಆಗ್ರಹಿಸಬೇಕಾಗಿದೆ. ಅಷ್ಟು ಮಾತ್ರವಲ್ಲ, ಹೆಣ್ಣು ಮಕ್ಕಳ ಘನತೆಯನ್ನು ಕಾಪಾಡೋದು ಈ ಎಲ್ಲ ರಾಜಕೀಯ ಪಕ್ಷಗಳ, ಅತಿ ಮುಖ್ಯವಾಗಿ ಸರ್ಕಾರದ ಮತ್ತು ಎಲ್ಲ ಇಡೀ ನಾಗರಿಕ ಸಮಾಜದ ಕರ್ತವ್ಯ ಅನ್ನುವಂಥದ್ದನ್ನ ಮತ್ತೊಮ್ಮೆ ಒತ್ತಿ ಹೇಳಬೇಕಾದಂಥ ಅಗತ್ಯ ಇದೆ. ಇವತ್ತು ಕರ್ನಾಟಕದಲ್ಲಿ ಇದಕ್ಕಾಗಿ ವಿಶೇಷ ತನಿಖಾ ದಳ ರಚನೆ ಆಗಿರಬಹುದು, ಅದರ ತನಿಖೆಯನ್ನ ಅದು ಮುಂದುವರಿಸಿರಬಹುದು, ಬೇರೆ ಬೇರೆ ರೀತಿಯಲ್ಲಿ ಕಾನೂನಿನ ಬೆಳವಣಿಗೆಗಳು ಇದ್ರ ಸುತ್ತ ನಡೆದಿರಬಹುದು. ಅದನ್ನ ಸ್ವಾಗತಿಸಬೇಕಾದಂಥ ಕೆಲವು ಅಂಶಗಳಿದಾವೆ ಅನ್ನೋದನ್ನ ಗಮನಿಸ್ತಲೇ ಅದೇ ಸಂದರ್ಭದಲ್ಲಿ ಈ ಅಪರಾಧಿಗಳಿಗೆ ನೀಡಬೇಕಾದಂಥ ರೀತಿಯ ಕಠಿಣವಾದಂಥ ಸಂದೇಶವನ್ನ ಇದುವರೆಗೂ ನೀಡಲಾಗಿಲ್ಲ. ಯಾವ ಸರ್ಕಾರವೂ ಕೂಡ, ರಾಜ್ಯ ಅಥವಾ ಕೇಂದ್ರ ಸರ್ಕಾರ, ಇಲ್ಲಿ ಮಹಿಳೆಯರ ಬದುಕಿನ ವಿಚಾರವನ್ನ, ಅವ್ರ ಮೇಲಾಗಿರುವಂಥ ದೌರ್ಜನ್ಯದ ವಿಚಾರವನ್ನ ಕೇಂದ್ರದಲ್ಲಿಟ್ಟು ಸಹಾನುಭೂತಿಯಿಂದ ಆಲೋಚನೆ ಮಾಡುವಂತ ಕನಿಷ್ಠ ಪ್ರಯತ್ನವನ್ನ ಮಾಡ್ತಾ ಇಲ್ಲ. ಆ ನೊಂದಂತ ಕುಟುಂಬಗಳಿಗೆ ಅಲ್ಲಿಗೆ ಹೋಗಿ ಸಾಂತ್ವನ ಹೇಳುವಂತ ಪ್ರಯತ್ನವನ್ನ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಯಾರು ಇದು ತನ್ ಇದುವರ ತನಕ ಕರ್ನಾಟಕದ ಸರ್ಕಾರದ ವತಿಯಿಂದ ಮಾಡಿಲ್ಲ ಅನ್ನುವಂಥದ್ದನ್ನ ಅತ್ಯಂತ ನೋವಿನಿಂದ ನಾವು ದಾಖಲಿಸಬೇಕಾಗಿದೆ. ಹಾಗಾಗಿ ಈ ವಿಚಾರಗಳಿಗೆ ಸಮಾಜ ಸುಮ್ಮನಿದ್ದು ಮೌನ ಪ್ರತಿಕ್ರಿಯೆಯನ್ನು ಕೊಡಬಾರ್ದು. ಇಂತಹ ಸಂದರ್ಭದಲ್ಲಿ ನಮ್ಮ ಎಚ್ಚೆತ್ತ ಧ್ವನಿಯನ್ನು ನಾವು ಹೊರಡಿಸ್ಲಿಲ್ಲ ಅಂದ್ರೆ ಇಂತಹ ಅಪರಾಧಗಳಲ್ಲಿ ನಾವು ಕೂಡ ಭಾಗಿದಾರರಾಗ್ತೀವಿ ಮತ್ತು ಮುಂದಿನ ದಿನಗಳಲ್ಲಿ ಸಮಾಜದ ಮೇಲೆ ಅದು ಬೀರುವಂಥ ದೂರಗಾಮಿ ಪರಿಣಾಮಗಳಿಗೂ ಕೂಡ ನಾವು ಪಾಲ್ದಾರರಾಗ್ತೀವಿ. ಅಂತ ಅಪರಾಧದಲ್ಲಿ ನಮಗೆ ಪಾಲ್ ಬೇಡ ಮತ್ತು ಕರ್ನಾಟಕದ ಮಹಿಳೆಯರ ಘನತೆಯನ್ನು ಎತ್ತಿ ಹಿಡಿತಾ ಎಲ್ಲ ಅಪರಾಧಿಗಳನ್ನ ಈ ಕೂಡಲೇ ಬಂಧಿಸಬೇಕು ಅಂತ ಹೇಳಿ ಒತ್ತಾಯಿಸ್ತಾ ನಾವು ಮೇ ಮೂವತ್ತಕ್ಕೆ ಹಮ್ಮಿಕೊಂಡಿರುವಂಥ ಈ ಹಾಸನ ಚಲೋ ಕಾರ್ಯಕ್ರಮಕ್ಕೆ ಕರ್ನಾಟಕದ ಎಲ್ಲ ಪ್ರಜ್ಞಾವಂತರಿಂದ, ಎಲ್ಲ ಸಾರ್ವಜನಿಕರಿಂದ ದೊಡ್ಡ ಮಟ್ಟದ ಬೆಂಬಲ ಬೇಕಾಗಿದೆ. ದಯಮಾಡಿ ಎಲ್ಲರೂ ಈ ವಿಚಾರದಲ್ಲಿ ನ್ಯಾಯದ ಪರವಾಗಿ ನಿಲ್ಲಬೇಕು, ಮಹಿಳೆಯರ ಘನತೆಯ ಮತ್ತು ಹಕ್ಕುಗಳ ಪರವಾಗಿ ನಿಲ್ಲಬೇಕು. ಈ ದೇಶದ ಸಂವಿಧಾನ ನಮಗೆ ಕೊಡಮಾಡಿರುವಂತಹ ಆಯ್ಕೆಯ ಹಕ್ಕು ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಪರವಾಗಿ ನಿಲ್ಲಬೇಕು. ನೀವೆಲ್ಲರೂ ಆ ದಿವಸ ಹಾಸನದಲ್ಲಿ ನಮ್ಮ ಜೊತೆಗೂಡಬೇಕು ಅಂಥೇಳಿ ನಿಮ್ಮೆಲ್ಲರಲ್ಲಿ ಮನಪೂರ್ವಕವಾಗಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.